ಜೆಮಿಮಾ ಕ್ರಿಕೆಟ್ ತಾರೆ ಮಾತ್ರ ಅಲ್ಲ, ಬಹುಮುಖ ತಾರೆ. ಇವರು ಗಿಟಾರ್ ಬಾರಿಸ್ತಾರೆ, ಹಾಡು ಹೇಳ್ತಾರೆ, ತಂಡದವರ ಜೊತೆಗೆ ನೃತ್ಯವನ್ನ ಮಾಡ್ತಾರೆ, ಅವರ ನೆಚ್ಚಿನ ಶ್ವಾನ ಜೆಡ್ ಜೊತೆಗೆ ಆಟವನ್ನ ಆಡ್ತಾರೆ. ಭಾರತದ ಹೆಮ್ಮೆ ಜೆಮಿಮಾ ರೋಡ್ರಿಗಸ್. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಗುರುವಾರ ರಾತ್ರಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದ ಮಹಿಳಾ ವಿಶ್ವಕಪ್ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತದ ಯುವ ಬ್ಯಾಟರ್ ಜೆಮಿಮಾ ರೋಡ್ರಿಗಸ್ ಕ್ರಿಕೆಟ್ ಪ್ರಪಂಚವನ್ನೇ ಮಂತ್ರಮುಗ್ಧಳನ್ನಾಗಿ ಮಾಡಿದ್ರು. ಆಸ್ಟ್ರೇಲಿಯಾ ನೀಡಿದ್ದ ಮೂರ್ನೂರ ಮೂವತ್ತೊಂಬತ್ತು ರನ್ಗಳ ದೊಡ್ಡ ಗುರಿಯನ್ನ ಬೆನ್ನಟ್ತಾ ಇದ್ದ ಭಾರತದ ತಂಡ ತೀವ್ರ ಒತ್ತಡದಲ್ಲಿತ್ತು. ಆ ಸಮಯದಲ್ಲಿ ಕ್ರೀಸ್ಗೆ ಬಂದ ಜೆಮಿಮಾ ನೂರ ಮೂವತ್ನಾಲ್ಕು ಎಸೆತಗಳಲ್ಲಿ ಅಜೇಯ ನೂರ ಇಪ್ಪತ್ತೇಳು ರನ್ಗಳ ಶತಕವನ್ನ ಬಾರಿಸಿ ಭಾರತವನ್ನ ಐತಿಹಾಸಿಕ ಗೆಲುವಿನತ್ತ ಕರೆದೊಯ್ದರು. ಅವರ ಬ್ಯಾಟಿಂಗ್ ಕೇವಲ ಅಂಕೆಗಳ ಆಟ ಅಲ್ಲ, ಅದು ಧೈರ್ಯ, ಮಾನಸಿಕ ಬಲ ಮತ್ತು ನಂಬಿಕೆಯ ಸಂಕೇತ ಆಗಿತ್ತು. ನಾಯಕಿ ಹರ್ಮನ್ ಪ್ರೀತ್ ಕೌರ್ ಜೊತೆಗೆ ನೂರ ಅರವತ್ತೇಳು ರನ್ಗಳ ಜೊತೆಯಾಟ ಕಟ್ಟಿದ ಅವರು ತಂಡಕ್ಕೆ ದೃಢ ಆಧಾರವನ್ನ ನೀಡಿದ್ರು. ಹರ್ಮನ್ ಔಟಾದ ಬಳಿಕ ಎಲ್ಲರೂ ಕೂಡ ಆತಂಕಗೊಂಡ್ರು. ಜೆಮಿಮಾ ಮಾತ್ರ ಶಾಂತವಾಗಿ ತಮ್ಮ ಆಟವನ್ನ ಮುಂದುವರಿಸಿದ್ರು. ಅವರ ಪ್ರತಿಯೊಂದು shot, reverse sweep, drive, scoop ಪ್ರೇಕ್ಷಕರನ್ನ ಉತ್ಸಾಹಕ್ಕೆ ತಳ್ಳಿತು. ಭಾರತ ಗೆದ್ದ ಕ್ಷಣದಲ್ಲಿ ಜೆಮಿಮಾ ನೆಲಕ್ಕೆ ಮಂಡಿಯೂರಿ ಕಣ್ಣೀರನ್ನ ಹಾಕಿದ್ರು. ಅದು ಕ್ರೀಡಾ ಭಾವನೆಯ ಶುದ್ಧ ಕ್ಷಣ ಆಗಿತ್ತು. ಪಂದ್ಯದ ನಂತರ ಜೆಮಿಮಾ ಭಾವುಕರಾಗಿ ಅಳ್ತಾ ತನ್ನ ತಂದೆ ತಾಯಿಯನ್ನ ತಪ್ಕೊಟ್ರು. ನಾನು ಏಸುವನ್ನ ಧನ್ಯವಾಗಿಸ್ತೇನೆ ಅಂತ ಹೇಳಿ ಬೈಬಲ್ನ ಸಾಲುಗಳನ್ನ ನೆನಪು ಮಾಡಿಕೊಂಡ್ರು. ಈ ಆಟ ಅವರ ಮಾನಸಿಕ ಶಕ್ತಿಯನ್ನ ತೋರಿಸ್ತು. ಜೆಮಿಮಾ ಕುಟುಂಬ ಮೂಲತಃ ಮಂಗಳೂರಿನ ಕ್ರೈಸ್ತ ಸಮುದಾಯದವರು. ವರ್ಷಗಳ ಹಿಂದೆನೆ ಅವರ ತಾತ ಅಜ್ಜಿ ಮುಂಬೈಗೆ ಬಂದು ನೆಲೆಸಿದ್ರು. ಕರಾವಳಿ ಸಂಸ್ಕೃತಿಯ ಮೃದುತೆ ಮತ್ತು ಮುಂಬೈನ ಚುರುಕಿನ ಸಂಯೋಜನೆಯೇ ಜೆಮಿಮಾ ಅವರ ವ್ಯಕ್ತಿತ್ವದ ಶಕ್ತಿ. ಜೆಮಿಮಾ ರೋಡ್ರಿಗಸ್ ಎರಡ್ ಸಾವಿರ ಸೆಪ್ಟೆಂಬರ್ ಐದರಂದು ಮುಂಬೈಯ ಭಾಂದೂಪ್ನಲ್ಲಿ ಜನಿಸಿದ್ರು. ಅವರ ತಂದೆ ಇವಾನ್ ರಾಡ್ರಿಕ್ಸ್ ಕ್ರಿಕೆಟ್ ಕೋಚ್ ಮತ್ತು ಕ್ರೀಡಾ ಪ್ರಿಯರಾಗಿದ್ರು. ತಾಯಿ ಲವಿತಾ ಗೃಹಿಣಿ. ಜೆಮಿಮಾ ಅವರಿಗೆ ಇಬ್ಬರು ಸಹೋದರರು, ಒಬ್ಬರು ಎನೋಕ್ ಮತ್ತು ಎಲ್ಲಿ. ಕುಟುಂಬದಲ್ಲಿ ಕ್ರೀಡೆಗೆ ಬಹಳನೇ ಮಹತ್ವ ಇತ್ತು. ತಂದೆ ಇವನ್ ಜೂನಿಯರ್ ಕ್ರಿಕೆಟ್ ಕೋಚ್ ಆಗಿದ್ರು. ಅವರು ತಮ್ಮ ಶಾಲೆಯಲ್ಲಿ ಬಾಲಕಿಯರ ಕ್ರಿಕೆಟ್ ತಂಡವನ್ನ ರಚನೆ ಮಾಡಿದ್ರು. ಜೆಮಿಮಾ ನಾಲ್ಕು ವರ್ಷದಲ್ಲಿನೇ ಕ್ರಿಕೆಟ್ ಆಟವನ್ನ ಆಡೋದಕ್ಕೆ ಆರಂಭ ಮಾಡಿದ್ರು. ಅವರ ಸಹೋದರರು ಕೂಡ ಕ್ರಿಕೆಟ್ ಆಟವನ್ನ ಆಡ್ತಾ ಇದ್ರು. ಕ್ರಿಕೆಟ್ನಲ್ಲಿ ಇನ್ನಷ್ಟು ಸಾಧನೆ ಮಾಡೋ ಸಲುವಾಗಿ ಜೆಮಿಮಾ ಕುಟುಂಬ ಭಾಂದೂಪ್ನಿಂದ ಬಾಂದ್ರಾ ವೆಸ್ಟ್ಗೆ ಸ್ಥಳಾಂತರ ಆಯಿತು. ಯಾಕಂದ್ರೆ ಅಲ್ಲಿ ಉತ್ತಮ ಕ್ರೀಡಾ ಸೌಲಭ್ಯಗಳಿದ್ವು. Jemimah Saint Joseph Convent High School ಮತ್ತು ರಿಜ್ವಿ ಕಾಲೇಜಿನಲ್ಲಿ ಓದಿದ್ರು. ಹಾಕಿಯಲ್ಲಿಯೂ ಕೂಡ ಅವರಿಗೆ ತುಂಬಾನೇ ಆಸಕ್ತಿ ಇತ್ತು. ಆದರೆ ಕುಟುಂಬದ ಆಟವನ್ನ ಬಿಟ್ಕೊಡೋದಕ್ಕೆ ಅವರು ತಯಾರಾಗಿರಲಿಲ್ಲ. ಸತತ ಪರಿಶ್ರಮದಿಂದ ಮಹಾರಾಷ್ಟ್ರ ಅಂಡರ್ ಸೆವೆಂಟೀನ್ ತಂಡಕ್ಕೆ ಅವರು ಆಯ್ಕೆಯಾದರು. ಆದರೆ ಕ್ರಿಕೆಟ್ ಅವರ ಮೊದಲ ಪ್ರೀತಿ. ತಂದೆಯ ಬೆಂಬಲದಿಂದ ಅವರು ಬೆಳೆದ್ರು. ತಂದೆ ನನ್ನ ಹೀರೋ ಅಂತ ಜೆಮಿಮಾ ಅವರು ಯಾವಾಗಲೂ ಕೂಡ ಹೇಳ್ತಾರೆ. ಕುಟುಂಬದವರು ಸದಾ ಅವರ ಜೊತೆಗಿದ್ರು. ಸಂತೋಷ ಮಾತ್ರ ಅಲ್ಲ, ದುಃಖದ ಸಮಯದಲ್ಲಿಯೂ ಕೂಡ ಅವರ ಬೆನ್ನಿಗೆ ನಿಲ್ತಾ ಇದ್ರು. ಎರಡು ಸಾವಿರದ ಹದಿನೆಂಟಕ್ಕೆ ಟೀಮ್ ಇಂಡಿಯಾಗೆ ಆಯ್ಕೆ. ಜೆಮಿಮಾ ಅವರ ಪಯಣ ಅತ್ಯಂತ ವೇಗದಲ್ಲಿ ಸಾಕ್ತು. ಹನ್ನೆರಡನೇ ವಯಸ್ಸಿನಲ್ಲಿ ಅಂಡರ್ ನೈನ್ಟೀನ್ ಕ್ರಿಕೆಟ್ನಲ್ಲಿ ಆಯ್ಕೆ, ಹದಿಮೂರನೇ ವಯಸ್ಸಿನಲ್ಲಿ ರಾಜ್ಯ ತಂಡದ ಸದಸ್ಯೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮುಂಬೈ ಮಹಿಳಾ ತಂಡದ ಸದಸ್ಯೆಯಾಗಿದ್ದ ಅವರು ಅಂದಿನಲ್ಲೇ ಭವಿಷ್ಯದ ತಾರೆ ಅನ್ನೋ ಖ್ಯಾತಿಯನ್ನ ಪಡೆದಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಸೌರಾಷ್ಟ್ರ ವಿರುದ್ಧ ಅಜೇಯ ಎರಡ್ನೂರ ಎರಡು ರನ್ನನ್ನ ಬಾರಿಸಿ ಇತಿಹಾಸವನ್ನ ನಿರ್ಮಿಸಿದ್ರು. ಮಹಿಳಾ ಕ್ರಿಕೆಟ್ನಲ್ಲಿ ಐವತ್ತು ಓವರ್ ಪಂದ್ಯದಲ್ಲಿ ದ್ವಿಶತಕವನ್ನ ಬಾರಿಸಿದ ಭಾರತದ ಎರಡನೇ ಮಹಿಳೆ. ಆ ದಿನದಿಂದನೇ ಜೆಮಿಮಾ ರಾಡ್ರಿಗ್ಸ್ ಅನ್ನೋ ಹೆಸರು ಕ್ರಿಕೆಟ್ ವಲಯದಲ್ಲಿ ಪ್ರಕಾಶಮಾನ ಆಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರ ಜೀವನ ಬದಲಾಗಿತ್ತು. ಫೆಬ್ರವರಿ ಹದಿಮೂರರಂದು ದಕ್ಷಿಣ ಆಫ್ರಿಕಾ ವಿರುದ್ಧ ಟಿ ಟ್ವೆಂಟಿ ಪಾದಾರ್ಪಣೆಯನ್ನ ಮಾಡಿದ್ರು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಆಯ್ಕೆಯಾದರು. ಇಲ್ಲಿವರೆಗೂ ತಮ್ಮ ಅಂತಾರಾಷ್ಟ್ರೀಯ ವೃತ್ತಿಯಲ್ಲಿ ಹಲವು ದಾಖಲೆಗಳನ್ನು ಅವರು ಬರೆದಿದ್ದಾರೆ. ಮೂರು ಟೆಸ್ಟ್ಗಳಲ್ಲಿ ಎರಡ್ನೂರ ಮೂವತ್ತೈದು ರನ್, ಐವತ್ತೇಳು ಏಕದಿನಗಳಲ್ಲಿ ಸಾವಿರದ ಐದುನೂರ ತೊಂಬತ್ತೆಂಟು ರನ್, ಪಂದ್ಯಗಳಲ್ಲಿ ಎರಡು ಸಾವಿರದ ಮೂರ್ನೂರ ಎಪ್ಪತ್ತೈದು ರನ್ ಅನ್ನ ಗಳಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಬಾರಿಸಿದ ದ್ವಿಶತಕದಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೈದರ ಸೆಮಿಫೈನಲ್ ಶತಕದವರೆಗೂ ಕೂಡ ಪ್ರತಿ ಪಂದ್ಯನೂ ಹೊಸ ಅಧ್ಯಾಯ ಆಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಸಿಸಿಐನಿಂದ ಜಗಮೋಹನ್ ದಲ್ಮಿಯಾ ಪ್ರಶಸ್ತಿಯನ್ನ ನೀಡಿ ಅವರಿಗೆ ಗೌರವಿಸಲಾಯಿತು. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತೊಂದರ ವಿದೇಶಿ ತಂಡವಾದ ಹಂಡ್ರೆಡ್ ಟೂರ್ನಿಯಲ್ಲಿ ನಾರ್ಥನ್ ಸೂಪರ್ ಚಾರ್ಜರ್ಸ್ ಪರವಾಗಿ ಎರಡ್ನೂರ ನಲವತ್ತೊಂಬತ್ತು ರನ್ ಅನ್ನ ಬಾರಿಸಿ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದರು. ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಸಿಲ್ವರ್ ಮೆಡಲ್, ಏಷ್ಯಾ ಕಪ್ ಮತ್ತು ಏಷ್ಯನ್ ಗೇಮ್ಸ್ ಗೆಲುವುಗಳು ಅವರ ಸಾಧನೆಯ ಹೆಮ್ಮೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ಎರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿಗೆ ಅವರು ಖರೀದಿಯಾದರು. ಇದೆಲ್ಲ ಅವರ ಪ್ರತಿಭೆಗೆ ಸಂದ ಮನ್ನಣೆ. ಆಲ್ರೌಂಡರ್ ಆಗಿರೋ ಅವರು ಟೀಮ್ ಇಂಡಿಯಾ, ದೇಶಿ ಕ್ರಿಕೆಟ್ ಅಷ್ಟೇ ಅಲ್ಲದೆ ವಿದೇಶಿ ತಂಡಗಳಾದ Super Novas, Yorkshire Diamonds, Northern Super Chargers, Melbourne Renegades, Trail Blazers, Melbourne Stars, Delhi Capitals, Trinbago Knight Riders, Brisbane Heat ತಂಡಗಳಲ್ಲಿ ಅವರು ಆಟವನ್ನು ಆಡಿದ್ದಾರೆ. ಆದರೆ ಜೀವನ ಯಾವಾಗಲೂ ಕೂಡ ಒಳ್ಳೆಯ ಪಿಚ್ಚೇ ಆಗಿರೋದಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಅವರ ಜೀವನಕ್ಕೆ ಕಪ್ಪು ಮೋಡ ಆವರಿಸಿತು. ಮುಂಬೈನ ಖಾರ್ ಜಿಮ್ಖಾನ ವಿವಾದ ಜೆಮಿಮಾ ಜೀವನದ ದುಃಖದ ದಿನ ಆಗಿದೆ. ಅವರ ತಂದೆ ಇವಾನ್ ರಾಡ್ರಿಕ್ಸ್ ಇವಾನ್ ಕ್ಲಬ್ನ ಬ್ಯಾಂಕ್ವೆಟ್ ಹಾಲಿನಲ್ಲಿ ಮೂವತ್ತೈದು ಧಾರ್ಮಿಕ ಸಭೆಗಳನ್ನು ನಡೆಸಿದ ಆರೋಪದ ಮೇಲೆ ಕ್ಲಬ್ ಸದಸ್ಯತ್ವವನ್ನು ರದ್ದುಪಡಿಸಲಾಗಿತ್ತು. ಇದು ಮತಾಂತರ ಪ್ರಯತ್ನ ಅನ್ನೋ ಆರೋಪಗಳು ಟ್ರೋಲ್ಗಳ ಮೂಲಕ ಹಬ್ಬಿದ್ವು.
ಸಾಮಾಜಿಕ ಮಾಧ್ಯಮಗಳಲ್ಲಿ ಜೆಮಿಮಾ ವಿರುದ್ಧ ನಿಂದನೆ ಕ್ರೀಡೆಗೆ ಸಂಬಂಧಿಸಿದ ವಿಷಯ ಆಗಿತ್ತು. ಆದರೂ ಜೆಮಿಮಾ ಮೇಲೆ ಪರಿಣಾಮವನ್ನ ಬೀರ್ತು. ಆ ಸಮಯದಲ್ಲಿ ಜೆಮಿಮಾ ಆತಂಕ ಮತ್ತು ಖಿನ್ನತೆಗೆ ಒಳಗಾಗಿದ್ರು. ಆದರೆ ಕೆಲವೇ ದಿನಗಳಲ್ಲಿ ಈ ಆಘಾತದಿಂದ ಹೊರಬಂದ್ರು. ಆನಂತರ ಅವರು ಹೇಳಿದ ಮಾತು ಬೈಬಲ್ನ ಒಂದು ಸಾಲು ಅವಳ ನಂಬಿಕೆಯ ಶಕ್ತಿ. ರಾತ್ರಿ ಅತ್ತ ನಂತರ ಬೆಳಿಗ್ಗೆ ಸಂತೋಷ ಬರುತ್ತೆ. ಇದನ್ನ ಯಾವಾಗ್ಲೂ ಕೂಡ ಅವರು ತಮ್ಮ ನೆನಪಿನಲ್ಲಿ ಇಟ್ಕೊಂಡಿರ್ತಾರೆ. ಜೆಮಿಮಾ ಬಹುಮುಖ ಪ್ರತಿಭೆ. ಜೆಮಿಮಾ ಕ್ರಿಕೆಟ್ ತಾರೆ ಮಾತ್ರ ಅಲ್ಲ, ಬಹುಮುಖ ತಾರೆ ಆಗಿದ್ದಾರೆ. ಅವರು ಗಿಟಾರ್ ಬಾರಿಸ್ತಾರೆ, ಹಾಡು ಹಾಡ್ತಾರೆ, ತಂಡದವರ ಜೊತೆಗೆ ನೃತ್ಯವನ್ನು ಕೂಡ ಮಾಡ್ತಾರೆ. ಅವರ ನೆಚ್ಚಿನ ಶ್ವಾನ ಜೆಡ್ ಜೊತೆಗೆ ಆಟ ಆಡ್ತಾರೆ. ಗೂಗಲ್ ಸರ್ಚ್ನಲ್ಲಿ ಜೆಮಿಮಾ ಹೆಸರು ಹಾಕಿದ್ರೆ ಗಿಟಾರ್, ನೃತ್ಯ, ಆಕೆಯ ನೆಚ್ಚಿನ ಶ್ವಾನದ ಚಿತ್ರಗಳು ಬರ್ತವೆ. ಬಿಡುವಿದ್ದಾಗ ಬೈಬಲ್ ಓದ್ತಾರೆ. ಕಷ್ಟದ ಸಮಯದಲ್ಲಿ ಬೈಬಲ್ ಉತ್ತೇಜನವನ್ನ ನೀಡುತ್ತೆ ಅಂತ ಹೇಳ್ತಾರೆ. ವಿಶ್ವಕಪ್ನ ಆರಂಭದಲ್ಲಿ ಆತಂಕಕ್ಕೆ ಅವರು ಒಳಗಾಗಿದ್ರು. ಮೊದಲ ಎರಡು ಪಂದ್ಯಗಳಲ್ಲಿ ಶೂನ್ಯ ರನ್ಗೆ ಔಟ್ ಆಗಿದ್ರು. ಇಂಗ್ಲೆಂಡ್ ವಿರುದ್ಧ ಬೆಂಚಿನಲ್ಲಿ ಕೂರಿಸಲಾಗಿತ್ತು. ಆತ್ಮವಿಶ್ವಾಸ ಕಡಿಮೆ ಆಗಿತ್ತು. ಆದರೆ ಕುಟುಂಬ, ಸ್ನೇಹಿತರು ಆಕೆಗೆ ಬೆಂಬಲವನ್ನ ನೀಡಿದ್ರು. ಸೋತಾಗ ಜೆಮಿಮಾ ನಿತ್ಯ ಕಣ್ಣೀರನ್ನ ಹಾಕ್ತಾ ಇದ್ರು. ಕುಟುಂಬ ಮತ್ತು ಆಪ್ತರು ಅವರಿಗೆ ಧೈರ್ಯವನ್ನ ತುಂಬಿ ಅವರನ್ನ ಮಾನಸಿಕವಾಗಿ ಬಲಪಡಿಸಿದ್ರು. ಜೆಮಿಮಾ ಅವರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಮುಗಿಯೋದಿಲ್ಲ. ಅವರು ಕ್ರಿಕೆಟ್ ಮೈದಾನದಲ್ಲಿ ಅಷ್ಟೇ ಅಲ್ಲ, ಜೀವನದಲ್ಲಿಯೂ ಕೂಡ ಅವರು ಹೋರಾಡ್ತಾರೆ. ತಂಡವನ್ನ ನಗಿಸ್ತಾರೆ. ಅವರದ್ದು ಸದಾ ನಗುಮುಖ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.